ನೋಡಿದ್ದೀವಿ, 100 ಮರಿ ಹಾಕಿದ್ದೀವಿ, ರೆಡಿ ಇದೆ ಮರಿ, ಸೇಲ್ ಆಗ್ತಾ ಇಲ್ಲ. ಯಾವ ತಳಿಯಪ್ಪ? ರಾಂಬುಲೆಟ್. ಸೊ ಆ ಉದ್ದ ಬಾಲ ಬರುತ್ತೆ.
ಸರ್, ಇವಾಗ ಕಮರ್ಷಿಯಲ್ ಫಾರ್ಮಿಂಗಲ್ಲಿ sheep ಬೆಸ್ಟಾ, ಗೋಟ್ ಬೆಸ್ಟಾ?
ಹಂಗೆ ಅನ್ನೋಕ್ಕಿಂತ ನಂದು ಎಂಡ್ ಕಸ್ಟಮರ್ ಯಾರು? ನಂದು ಎಂಡ್ ಕಸ್ಟಮರು ಬಕ್ರೀದ್ ಕುರ್ಬಾನಿ ಕೊಡೋರಾದರೆ ನಾನು ಗಂಡು ಮರಿ ಸಾಕಬೇಕು, ಎಳಗಾನೆ ಸಾಕಬೇಕು. ನಂದು ಎಂಡ್ ಕಸ್ಟಮರು ಬೆಂಗಳೂರಲ್ಲೇ ಯಾವುದೋ ಭಾನುವಾರ ಮಾಂಸದ ಊಟ ಮಾಡೋರಾದರೆ ಮಾಂಸಕ್ಕೆ ಸಂಬಂಧಪಟ್ಟ ತಳಿ ಕೆಂಗೂರಿ, ಆ ಕೆಂಗೂರಿನ ನಾನು ಸಾಕಬೇಕು. ಜೊತೆಯಲ್ಲಿ ನಾನು ನೋಡಬೇಕಾಗಿರೋದೇನೆಂದರೆ, ಈ ಬೆಂಗಳೂರಲ್ಲಿ ಮಾಂಸ ತಿಂತವನಿಗೆ ನಾನು ಡೈರೆಕ್ಟಾಗಿ ತೊಗೊಂಡೋಗಿ ನಾನು ಮರಿ ಕೊಡೋಕ್ಕಾಗಲ್ಲ. ಸೊ ಅವನಿಗೆ ಮಾಂಸ ಎಲ್ಲಿಂದ ಬರುತ್ತೆ? ಕಟಕರ ಅಂಗಡಿಯಿಂದ ಬರೋದು.
ಲೋಕಲ್ ಮರ್ಚೆಂಟ್.
ಸೊ ಕಟಕರಿಗೆ ನಾನು ಡೈರೆಕ್ಟಾಗಿ ಕೊಡೋಕ್ಕಾಗತ್ತಾ? ಅದು ಆಪ್ಷನ್ ಒಂದು ಇದೆ, ಬಟ್ ತುಂಬಾ ಲಿಮಿಟೆಡ್ ಆಗಿದೆ. ಯಾಕಂದರೆ ಅವರು ಕುಯ್ಯೋದು 10 ಮರಿ, ನಾನು ಕೊಡೋಕ್ಕಾಗೋದು 2 ತಿಂಗಳಕ್ಕೆ ಈ 100 ಮರಿನೋ 50 ಮರಿನೋ. ಸೊ ಅವ್ರಿಗೆ ಕಂಟಿನ್ಯೂಸ್ ಆಗಿ ಸಪ್ಲೈ ಅವ್ರು ನೋಡ್ತಾರೆ, ನಾನು ಕಂಟಿನ್ಯೂಸ್ ಆಗಿ ಸಪ್ಲೈ ಮಾಡೋಕ್ಕಾಗಲ್ಲ. ಸೊ ಅವರು ಕೊಡೋದು ಯಾರು? ಒಬ್ಬ ಏಜೆಂಟ್ ಕೊಡ್ತಾನೆ. ಸೊ ಆ ಏಜೆಂಟ್ ಅಂದರೆ ಈ ಕಂಪ್ಲೀಟಾಗಿ ಇದನ್ನು ಇಕೋಸಿಸ್ಟಮ್ ಅಂತೀವಿ. ಈ ಸೆಲ್ಲಿಂಗ್ದು ಇಕೋಸಿಸ್ಟಮ್ ನಿಮ್ಮಲ್ಲಿ ಇದ್ದರೆ ನೀವು ಈ ಮಟನ್ದು ಮರಿಗಳು ನೀವು ಹಾಕ್ಕೋಬೋದು, ಕೆಂಗುರಿ ಮರಿಗಳು ಹಾಕ್ಕೋಬೋದು. ಸೊ ಅದೇ ಥರ ನಿಮ್ಮದು ಬ್ರೀಡಿಂಗಲ್ಲಿ ಮಾಡ್ಕೊಂಡು ನಾನು ಒಂದಿಷ್ಟು ಫ್ಯಾಟ್ನಿಂಗ್ ಮಾಡಿಕೊಂಡು ಅದನ್ನು ಕೊಡ್ತೀನಿ. ಗೋಟ್ ಪಾಪ್ಯುಲೇಷನ್ ಈಗ ಅರ್ಬನ್ ಸೆಂಟರ್ಸಲ್ಲಿ ಬೆಂಗಳೂರಲ್ಲೇ ಆಗಲಿ ಸ್ವಲ್ಪ ಪಾಶ್ ಆಗಿರೋ ಏರಿಯಾದಲ್ಲಿ ಟಗರು ಮಾಂಸ ಕಮ್ಮಿ ಮಾಡ್ತಾಯಿದ್ದಾರೆ, ಓತದ ಮಾಂಸ ಜಾಸ್ತಿ ತಿಂತಾಯಿದ್ದಾರೆ. ಯಾಕಂದರೆ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಕಮ್ಮಿ ಇರುತ್ತೆ. ಹೆಲ್ತ್ ಕಾನ್ಷಿಯಸ್ನೆಸ್ ಎಲ್ಲೆಲ್ಲಿದೆ ಅಲ್ಲಿ ಈ ಟ್ರೆಂಡ್ ಆಲ್ಮೋಸ್ಟ್ ಎಲ್ಲರೂ ನೋಡ್ತಾ ಇದ್ದಾರೆ. ಸೊ ಅಂಥದಕ್ಕೆ ನಾನು ಕೇಟರ್ ಮಾಡಬೇಕು ಅಂದರೆ ಅಂಥ ಟೈಮಲ್ಲಿ ನಾನು ಏನೋ ಬೋಯರೋ, ಬ್ಲ್ಯಾಕ್ ಬೆಂಗಾಲೋ ಅಥವಾ ತೆಲೆಚೇರಿ ಅಥವಾ ನಮ್ಮದೇ ಕರ್ನಾಟಕದ್ದೇ ರಿಜಿಸ್ಟರ್ಡ್ ತಳಿ ನಂದಿದುರ್ಗ, ಅದನ್ನು ಹಾಕ್ಕೊಂಡು ನಾನು ಕ್ರಾಸಿಂಗ್ ಮಾಡಿಕೊಂಡು 4-4.5 ತಿಂಗಳಲ್ಲಿ ಒಂದು 20-22 kg ಬರೋ ಥರ ಮಾಡಿಕೊಂಡು ಆ ಥರದ್ದೊಂದು ಮಾಡ್ಕೋತೀನಿ. ಸೊ ನನಗೇನಿಷ್ಟ ಅಥವಾ ನನ್ನ ಜಾಸ್ತಿ ಯಾವ ದುಡ್ಡು ಕೊಡುತ್ತೆ ಆ ಪರ್ಸ್ಪೆಕ್ಟಿವ್ ಬಿಟ್ಬಿಟ್ಟು ನಾನು ಯಾವ ಕಸ್ಟಮರ್ಗೆ ಮರಿ ಹಾಕೋತಾ ಇದ್ದೀನಿ ಅದು ನಾವು ಲೆಕ್ಕಾಚಾರ ಇಟ್ಕೊಂಡ್ರೆ ನಾವು ರಾಂಗ್ ಆಗೋದು ಚಾನ್ಸಸ್ ಇಲ್ಲ. ಯಾಕಂದರೆ ನಾವು ಸುಮಾರು ಎಕ್ಸಾಂಪಲ್ಸ್ ನೋಡಿದ್ದೀವಿ. 100 ಮರಿ ಹಾಕಿದ್ದೀವಿ, ರೆಡಿ ಇದೆ ಮರಿ, ಸೇಲ್ ಆಗ್ತಾ ಇಲ್ಲ. ಯಾವ ತಳಿಯಪ್ಪ? ರಾಂಬುಲೆಟ್. ಸೊ ಆ ಉದ್ದ ಬಾಲ ಬರುತ್ತೆ.